ಮಾಜಿ ಇವರ ಒಂದ್ ನಿಮಿಷ ಮಾತಾಡಕ್ ಬಿಡ್ರಿ, ಮಾತಾಡಕ್ ಬಿಡ್ರಿ, ಮಾತಾಡಕ್
ಇದನ್ನ ಹೇಳ್ರಿ ನೀವು, ಮೋದಿ ತಿಂತಾ ಇರೋದು ಹೇಳ್ರಿ, ಮೋದಿ ತಿಂತಾ ಇರೋದು ಹೇಳ್ರಿ.
ಮೇಡಮ್ ಈಗ ಓಕೆ ಓಕೆ
ಬಿಡ್ರಿ ರಾಜೀವ್, ಮಾತಾಡಕ್ ಬಿಟ್ರೆ ನನಗೆ
1 ರೂಪಾಯಿ ಹೋದ್ರೆ 15 ಪೈಸಾ ಮಾತ್ರ ಬರ್ತದೆ.
ಸರ್, ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾ ಇದಾರೆ, ಉತ್ತರ ಕೊಡ್ತಾ ಇದಾರೆ ಸರ್,
ಉತ್ತರ ಎಲ್ಲಿ ಕೊಡ್ತಾ ಇದ್ದಾರೆ? ಪಲಾಯನ ಮಾಡ್ತಾ ಇದ್ದಾರೆ ಅವರು. ಉತ್ತರ ಕೊಡಲ್ಲ ಬಿಜೆಪಿ ಅವರು ಯಾವತ್ತೂ ಉತ್ತರ
ಉತ್ತರ ಕೊಡಕ್ ಬಿಟ್ರೆ
ಉತ್ತರ
ಕೊಡಲ್ಲ.
ಕೇಳಿಸ್ಕೊಳಕ್ಕೆ ರೆಡಿ ಇದ್ದೀರಾ?
ಕೊಡ್ತಾ ಇದಾರೆ ಸರ್,
ಕೇಳಿಸ್ಕೊಳಕ್ಕೆ ರೆಡಿ ಇದ್ದೀರಾ?
ವಕ್ತಾರರಿಂದ ಹಿಡಿದು ಬಿಜೆಪಿ ನಾಯಕರವರೆಗೂ
ಕೇಳಿಸ್ಕೊಂಡ್ಬಿಡೋಣ.
ಕೇಳಿಸ್ಕೊಳಕ್ಕೆ ಅವಳು ಇಲ್ಲ. ಇವ್ರದೇ ಒಂದ್
ಬಿಜೆಪಿನಲ್ಲಿ ಪಲಾಯನ ಮಾಡ್ತಾರೆ
Okay okay, yes
30 second ಬಿಡ್ರಿ
ಮೋದಿವರೆಗೂ.
yes madam, okay
ನಿಮ್ಮಿಂದ ಮೋದಿವರ್ಗೆಲ್ಲ ಪಲಾಯನ ಮಾಡ್ತೀರಾ?
ನಟರಾಜ್ ಆವಾಗಿಂದ ನಾವು ಸುಮ್ಮನೆ ಬಿಟ್ಟಿದ್ದೀನಿ.
okay madam, ಅದಕ್ಕೆ ಉತ್ತರ ಕೊಡಿ, ಅದಕ್ಕೆ
ಇವಾಗ ಮಾತಾ
ಉತ್ತರ ಕೊಡಿ.
ಉತ್ತರ ಕೊಡಿ.
ನೋಡಿ, ಇವ್ರದೇ ರಾಜೀವ್ ಗಾಂಧಿ ಅವ್ರು ಹೇಳಿದ್ರು ಒಂದ್ ಕಡೆ ಏನ್ ಗೊತ್ತಾ, 1500 ರೂಪಾಯಿ ಕೇಂದ್ರದನ್ನ ಕೊಟ್ರೆ 15 ರೂಪಾಯಿ ಸಿಗುತ್ತೆ ರೈತರಿಗೆ ಅಂತ. ನಾವು ಬಂದಾಗ ಹಣ ಬಿಡುಗಡೆ ಆದಾಗ ಡೈರೆಕ್ಟ್ ಡೆಬಿಟ್ ಏನಾದ್ರೂ ಮಾಡಿದ್ದಂತ ಎಷ್ಟು 4 ಲಕ್ಷ ಕೋಟಿ ಕುಟುಂಬಗಳಿಗೆ DBT ಮುಖಾಂತರ ಹಣ ಏನಾದ್ರೂ ಹಸ್ತಾಂತರ ಮಾಡಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ
ರೈತರಿಗಲ್ಲ ರೀ, ಅಭಿವೃದ್ಧಿ ಹಣ ಬಿಡುಗಡೆ ಆದ್ರೆ ಭ್ರಷ್ಟಾಚಾರ ಇದೆ ಅಂತ ಹೇಳಿದ್ರು ಅವರು. ಅದು ಮನಮೋಹನ್ ಸಿಂಗ್ ಅವ್ರ
ರೈತರ ಖಾತೆಗೆ
ರೈತರ ಖಾತೆಗೆ.
ಕೃಪೆ ಅದು.
ಇದೇ ಕಾಂಗ್ರೆಸ್ 4,000 ರೂಪಾಯಿ ಕೊಡ್ತಾ ಇರೋದನ್ನು ಸ್ಟಾಪ್ ಮಾಡಿದೆ.
ಮನಮೋಹನ್ ಸಿಂಗ್ ಅವ್ರ ಕೃಪೆ.
ಇವ್ರು ರೈತ ಪರ ಅಂತ ಹೇಳ್ತಾರೆ.
ಗೃಹಲಕ್ಷ್ಮಿ ಬರ್ತಾ ಇಲ್ಲ, ಹೌದು.
4,000 ರೂಪಾಯಿ ರೈತರಿಗೆ ಕೊಡ್ತಾ ಇರೋ ದುಡ್ಡು ಎಲ್ಲಿ ಇವ್ರು ಕೊಡ್ತಾ ಇದ್ದಾರಾ? ಇವತ್ತು ಸ್ಟಾಪ್ ಮಾಡಿದಾರೆ ತಾನೆ.
ಅಲ್ಲ, ಗೃಹಲಕ್ಷ್ಮಿನೂ ಬರ್ತಾ ಇಲ್ಲ ಮೇಡಮ್, 2 ತಿಂಗಳಾಯ್ತು.
ಗೃಹಲಕ್ಷ್ಮಿ ಬರದೆ 3 ತಿಂಗಳಾಯ್ತು. ಇವರೇನೋ ನಾನು ಹೇಳಿದಿಷ್ಟೇ, ಮಾತಾಡಿದ್ದೀರ ಒಂದ್ ನಿಮಿಷ ಇರಿ ಸರ್, ಅವ್ರು ಕ್ವಶನ್ ಕೇಳಿದಿರಾ?
ಗೃಹಲಕ್ಷ್ಮಿನೂ ಬರುತ್ತೆ, ಗೃಹ ಜ್ಯೋತಿನೂ ಬರ್ತಾ ಇದೆ, ಅನ್ನ ಭಾಗ್ಯನೂ ಬರ್ತಾ ಇದೆ, ಶಕ್ತಿ ಯೋಜನೆನೂ ಬರ್ತಾ ಇದೆ, ಯುವ ನಿಧಿನೂ ಬರ್ತಾ ಇದೆ.
ಕ್ವಶನ್ ಕೇಳಿದಿರ ರೀ, ಯುವ ನಿಧಿ ಬಗ್ಗೆ ಮಾತಾಡಿದೆ, ಕ್ವಶನ್ ಕೇಳಿದ್ರೆ ಉತ್ತರ ಕೊಡ್ತೀರಿ, ಉತ್ತರ ಕೊಡಕ್ಕೆ ಹಾಕ್ರಿ, ಉತ್ತರ ಕೊಡಕ್ಕೆ ಅವಕಾಶ ಕೊಡ್ರಿ ರೀ.
ನೀವು 4 ಲಕ್ಷ ಕೋಟಿ ರೂಪಾಯಿ ಡೆಲ್ಲಿಗೆ ಹೋಗುತ್ತೆ, 50,000 ಕೋಟಿ ಮಾತ್ರ ವಾಪಸ್ ಬರುತ್ತೆ. ಅದಕ್ಕೆ ಉತ್ತರ ಕೊಡಿ, ಯಾಕೆ ಆ ರೀತಿ ಮೋಸ, ತಾರತಮ್ಯ ಯಾಕೆ ಅಂತ ಹೇಳಿ.
ಒಂದ್ ನಿಮಿಷ, ಸುರ್ಜೇವಾಲರವರು ಬಂದು
ನಿಮ್ಮ
ಮೇಡಮ್ ಅಂದ್ರೆ ಈಗ
ಹೇಳಿದ್ರು ಅಂತ ಹೇಳಿದಕ್ಕೆ
ಕೇಂದ್ರ ನೀವು
ಮೇಡಮ್
50
ಕ್ವಶನ್ಗೆ ಹೇಗೆ ಕ್ವಶನ್
ಮೇಡಮ್
ಕೋಟಿ ನಿಮ್ಮ ಶಾಸ
ಸಿ ಹೇಳ್ತೀರಲ್ರಿ, ಕ್ವಶನ್ ಎಗೆ ಕ್ವಶನ್ ಸಿ, ಉತ್ತರ
ಈಗ ಗ್ಯಾರಂಟಿ, ಈಗ ಸರ್ಕಾರ
ಉತ್ತರ ಕೊಡಿ, ಉತ್ತರ ಕೊಡಿ.
ಸಿ ಹೇಳ್ತೀರಿ.
ಗ್ಯಾರಂಟಿ ಹೊಂದಿಸೋದ್ರಲ್ಲೇ ಸಾಕಾಗ್ತಿದ್ಯಾ, ಅದಕ್ಕೆ ದುಡ್ಡಿಲ್ವಾ ಅಂತ ಹೆಂಗೆ?
ನಾನು ಅವಾಗ್ಲೇ ಮೊದಲ ಒಂದ್ ನಿಮಿಷ ನನಗೆ ಕೇಳಿದವ್ರ ಕ್ವಶನ್ ನೀವೇ ಉತ್ತರ ಕೊಡ್ತೀರಲ್ರಿ.
ಕೇಂದ್ರ ಸರ್ಕಾರ ತೆರಿಗೆ ಹೇಳ್ರಿ, ಅದ್ ಹೇಳಿವಲ್ಲ, ಉತ್ತರ ಹೇಳಿವಲ್ಲ ನೀವು.
ಅಲ್ಲ ಅಲ್ಲ, ಅದಕ್ಕೆ ಹೇಳಿದ್ರೆ 3 ಲಕ್ಷ ಕೋಟಿ ಉಳಿಯುತ್ತೆ, ಆಗ್ಲೇ ಹೇಳ್ತಾ
ಉತ್ತರ ನಾನು
4 ಲಕ್ಷ ಕೋಟಿ ರೂಪಾಯಿ
ಇದ್ದೀನಿ
ಅವಾಗ್ಲೇ ಹೇಳಿದೆ, ನಾನು
ಹೋಗ್ತು ತೆರಿಗೆ,
ಹ್ಮ್ ಹ್ಮ್
ಇದೇ ಮಾರ್ಚ್ 7ಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸಿದಾಗ
4
10,000 ಕೋಟಿ ರೂಪಾಯಿ,
4,09,549 ಕೋಟಿ ಬಜೆಟ್ ಮಾಡಿದ್ರು. 58,000 ಕೋಟಿ ಗ್ಯಾರಂಟಿಗೆ ಅನುದಾನ ಮೀಸಲಿಟ್ರು.
56,000 ಕೋಟಿ.
ಅದು ಉಳಿದಿರೋದು 3.5 ಲಕ್ಷ ಕೋಟಿ ದುಡ್ಡಿರ್ಬೇಕಲ್ಲ ಸರ್, ಯಾಕೆ ದುಡ್ಡಿಲ್ಲ?
ಇವ್ರಿಗೆ
ಅಲ್ಲ, ಯಾಕೆ
ಕರೆಕ್ಟ್.
ಬಂಡವಾಳ ವೆಚ್ಚ ಅಂತ ಗೊತ್ತಿಲ್ಲ,
ದುಡ್ಡಿಲ್ಲ?
ಅದಕ್ಕೆ ಉತ್ತರ ಕೇಳೋಣ ಮೇಡಮ್,
ಈ ಬಿಜೆಪಿ ಏನು
ಯಾಕೆ ಗೊತ್ತಿಲ್ಲ? ಒಂದ್ ನಿಮಿಷ
ಉತ್ತರ ಕೇಳೋಣ
ಗೊತ್ತಿಲ್ಲ ರೀ.
ಇರಿ, ಒಂದ್ ನಿಮಿಷ ಇರಿ,
ಸರ್.
ಅದು
ಹೌದಲ್ಲ ಸರ್, ಕರೆಕ್ಟ್ ಅಲ್ಲ ಸರ್?
ಒಂದ್ ನಿಮಿಷ ಉತ್ತರ ಕೇಳ್ಬೇಕು ತಾನೆ, ಉತ್ತರ ಬೇಕಾನೆ, ಉತ್ತರ ಬೇಕಾನೆ, ಉತ್ತರ ಒಂದ್ ನಿಮಿಷ, ಉತ್ತರ ಬೇಕು ಅಂದ್ರೆ ಏನ್ರಿ ರೀ?
ಹಂಚಿಕೆ ಹೆಂಗಾಗುತ್ತೆ? ಈಗ ಯಾವ ಇಲಾಖೆಗೆ ಅಂತ ಬಿಜೆಪಿ ಅರ್ಥನೇ ಆಗಲ್ಲ ಅವ್ರಿಗೆ. ಎಲ್ಲಾ ಇಲಾಖೆಗಳಿಗೂ ಹಂಚಿಕೆ ಆಗುತ್ತೆ
ಉತ್ತರ
ಉತ್ತರ ಕೊಡ್ತಾ ಇದಾರೆ ಮೇಡಮ್, ಉತ್ತರ ಕೊಡ್ತಾ ಇದಾರೆ.
ನೋಡಿ. ಅದನ್ನ ಬಂಡವಾಳ ವೆಚ್ಚಕ್ಕೆ ಉಪಯೋಗಿಸ್ತಾರೆ, ಈಗ ಆಡಳಿತಾತ್ಮಕ ವೆಚ್ಚಕ್ಕೆ ಉಪಯೋಗಿಸ್ತಾರೆ, ಮರುಪಾವತಿಗೆ ಉಪಯೋಗಿಸ್ತಾರೆ.
ಯಾವ ಒಂದ್ ನಿಮಿಷ, ಒಂದ್ ನಿಮಿಷ, ಉತ್ತರ ಬೇಕಾ ಬೇಡವಾ? ಅಲ್ಲ, ಉತ್ತರ ಬೇಕಾ ಬೇಡವಾ? ಉತ್ತರ ಬೇಕಾ ಬೇಡವಾ?
ಮೊದಲು ತಿಳ್ಕೊಳ್ಳಿ ಹೇಳಿ.
ಉತ್ತರ ಬೇಕಾ ಬೇಡವಾ?
ಮೇಡಮ್ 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 ಮೇಡಮ್
ಒಂದ್ ನಿಮಿಷ,
ಕೇಂದ್ರಕ್ಕೆ 4,50,000 ಕೋಟಿ ರೂಪಾಯಿ ತೆರಿಗೆ ಹೋಗುತ್ತೆ, 60,000 ಕೋಟಿ ರೂಪಾಯಿ ಮಾತ್ರ ವಾಪಸ್ ಬರುತ್ತೆ.
ಉತ್ತರ ಬೇಕಾ ಬೇಡವಾ ನಿಮ್ಗೆ ರೀ? ರೀ ಮಾತಾಡೋದಲ್ಲ ಏನು ಇವರು ಏನಾಗಿದೆ ಅಂತ ಹೇಳಿದ್ರೆ, ಇವ್ರಿಗೆ ಎಷ್ಟು ಮಾತಾಡಿದ್ರು ಅಷ್ಟೇ ರೀ.
ಯಾಕೆ ಅಂತ ಹೇಳಿ, ಯಾಕೆ ಇದು ಮೋಸ ಅಂತ ಹೇಳಿ.
11 ವರ್ಷದಲ್ಲಿ ಏನ್ ಮಾಡಿದ್ರು ಅಂತ ಹೇಳ್ತಾರೆ.
ಅಲ್ಲ ಆಯ್ತು ಹೇಳ್ರಿ, ಅದು ಸತ್ಯ ಹೇಳ್ರಿ.
ಇವಾಗ 2 ವರ್ಷ 1 ತಿಂಗಳಾಯ್ತು, ಇಂಥದ್ದು ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಏನಾದ್ರು ಆಗಿದೆಯಾ? ಇಡೀ ಕರ್ನಾಟಕದಲ್ಲಿ ಒಂದು ಅಭಿವೃದ್ಧಿ ಕಾರ್ಯ ಒಂದು 5 7 ಏನಾದ್ರು ಆಗಿದ್ರೆ, ಯಾವ್ದಾದ್ರು ಒಂದಾಗಿದೆಯಾ?
ಕರೆಕ್ಟ್, ಹೇಳಿಕೊಳ್ಳುವಂಥದ್ದು ಹೌದು ಹೌದು.
ಎಷ್ಟು ನೋಡಿ ಮಾತೆತ್ತಿದ್ರೆ ಇವತ್ತು ಈ ಪ್ರತಿ ಒಂದ್ ನಿಮಿಷ ಇರಿ ಸರ್, ಇರಿ ಸರ್, ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಮಾತಾಡಕ್ ಅವಕಾಶ ರೀ, ಮಾತಾಡ್ಬೇಡ್ರಿ ನೀವು, ನೀವು ತಗೊಳ್ರಿ, ನೀವು ಮಾತಾಡ್ಕೊಂಡಿರಿ, ತಗೊಳ್ಳಿ ತಗೊಳ್ಳಿ, ನೋಡ್ಕೊಂಡು ಹೇಳಿ, ನೋಡ್ಕೊಂಡು ಹೇಳಿ.
ಏನಾಗಿದೆ ಗೊತ್ತಾ? ಆಹಾರ ಭದ್ರತಾ ಯೋಜನೆ ಮನಮೋಹನ್ ಸಿಂಗ್ ಅವರು ತಂದಿದ್ದು, ಉಚಿತ ಮತ್ತೆ ಕಡ್ಡಾಯ ಶಿಕ್ಷಣ ಮನಮೋಹನ್ ಸಿಂಗ್ ಅವರು ತಂದಿದ್ದು, ಉದ್ಯೋಗ ಖಾತ್ರಿ ಯೋಜನೆ ಮನಮೋಹನ್ ಸಿಂಗ್ ತಂದಿದ್ದು, ಆರೋಗ್ಯ ಭಾಗ್ಯ ಮನಮೋಹನ್ ಸಿಂಗ್ ತಂದಿದ್ದು, ಆಧಾರ್ ಮನಮೋಹನ್ ಸಿಂಗ್ ತಂದಿದ್ದು. ಬಿಜೆಪಿ ಅವರು ಏನ್ ತಂದ್ರು ಹೇಳಿ? 11 ವರ್ಷದಲ್ಲಿ ಬಿಜೆಪಿ ಏನ್ ತಂದ್ರು ಹೇಳಿ?
ಒಂದ್ ನಿಮಿಷ ಮಾತಾಡ್ದೆ, ನಾ ಮಾತಾಡ್ತೀನಿ ಒಂದ್ ನಿಮಿಷ, ಒಂದ್
ಸೊನ್ನೆ ರೀ, ಸೊನ್ನೆ.
ಅಲ್ಲ, ಅವ್ರದ್ದು
ಒಂದೇ ಒಂದು
ಸೆಕೆಂಡ್
ಲಿಸ್ಟ್ ಇದೆ, ಅವ್ರದ್ದು ಲಿಸ್ಟ್ ಇದೆ ಸರ್.
ಯೋಜನೆ ಇಡೀ ದೇಶಕ್ಕೆ ಅನುಕೂಲ
ನಟರಾಜ್, ನಾವು ಸುಮ್ಮನೆ ಇರ್ತೀವಿ ಹಾಗಾದ್ರೆ, ಬೇಡ ನೀವು ಮಾತಾಡಿ, ಅದಾನ ನೀವೇ
ಎಸ್ ಸರ್, ಸರ್ ಅವ್ರದ್ದು
ಆಗುವಂತಹ
ಮಾತಾಡಿ, ಅವ್ರು
ಲಿಸ್ಟ್ ಇದೆ, ಅವ್ರದ್ದು ಲಿಸ್ಟ್
ಅನುಕೂಲ
ಮಾತಾಡಿದ್ರು ಒಂದ್ ನಿಮಿಷ, ನಾನು ಹೇಳುದಿಷ್ಟೇ,
ಇದೆ. Yes
ನಿಮ್ ಪ್ರಶ್ನೆ ಇತ್ತು ಬ್ರದರ್, ನಿಮ್
ಒಂದ್ ನಿಮಿಷ 30 ಸೆಕೆಂಡ್ ಪ್ಲೀಸ್, 30
ಓಕೆ, ಅಲ್ಲ ಕರೆಕ್ಟ್,
ಪ್ರಶ್ನೆ ಇತ್ತು. ನಿಮ್ ಪ್ರಶ್ನೆ ಏನು?
ಸೆಕೆಂಡ್, 30 ಸೆಕೆಂಡ್ ಬಿಡಿ, ಒಂದ್
ಅಲ್ಲ ಉತ್ತರ ಕೊಟ್ರಿ ಸರ್
4
ನಿಮಿಷ, 30 ಸೆಕೆಂಡ್
ನೀವೀಗ.
ಲಕ್ಷ ಕೋಟಿ
ಸರ್
ಬಿಡಿ, ಒಂದ್ ನಿಮಿಷ.
ರೂಪಾಯಿ ಕೊಡಲ್ಲ
ಉತ್ತರ ಕೊಟ್ರಿ, ಉತ್ತರ ಕೊಟ್ರಿ.
ಉತ್ತರ ಕೊಡಕ್ ಬಿಡಲ್ಲ, ಬಿಡಿ ಸರ್.
ಅವರು, ಕೊಡಲ್ಲ,
ನಾನು ಹೇಳುದಿಷ್ಟೇ
ಓಕೆ
ಉತ್ತರ ಕೊಡಲ್ಲ ಅವರು. ನೋಡಿ, ಈಗಲೂ ಉತ್ತರ ಕೊಡಲ್ಲ.
ನೋಡಿ, ನಾನು ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಮೇಡಮ್, ಈಗ ಕಾಂಗ್ರೆಸ್ನವ್ರದ್ದು ನಿಮ್ಗೆ ಪಾಲಿಗೆ ಬಂದಿದ್ ಪಂಚಾಮೃತ.
ಅವ್ರೇನಂದ್ರೆ ಗೊತ್ತಾ, ಇದೇ ನಾ ಹೇಳುದಿಷ್ಟೇ, ನಾವು ಕರ್ನಾಟಕ ಇವತ್ತು ಮೆಟ್ರೋ 5 ಸಿಟಿಯಲ್ಲಿ ಇತ್ತು ಸರ್ 10 ವರ್ಷದ ಹಿಂದೆ.
ಓಕೆ
ಇವತ್ತು 23 ಸಿಟಿಯಲ್ಲಿ ಮೆಟ್ರೋ ಇದೆ.
ಮೈಸೂರು ಬಂತ, ಹುಬ್ಳಿ ಧಾರವಾಡ ಬಂತ, ಇಲ್ಲ ಮಂಗಳೂರಿಗೆ ಬಂತ?
248. ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಮಾತಾಡಕ್ ಬಿಡಿ ಸರ್, ಒಂದ್ ನಿಮಿಷ
ಸರ್ ಹೇಳ್ತಾ ಇದ್ದಾರೆ
ರೇ ಕರ್ನಾಟಕದ ಮಾತಾಡ್ರಿ, ಕರ್ನಾಟಕದ ಮಾತಾಡ್ರಿ.
ರೀ, ಮಾತಾಡಕ್ ಬಿಟ್ಟಿಲ್ಲ ರೀ.
ಇಲ್ಲಿನ ತೆರಿಗೆ ಲೂಟಿ ಮಾಡ್ಕೊಂಡು ಹೋಗಿ ಅಲ್ಲಿ ತಿಂದು ತೇಗ್ತಾ ಇದ್ದಾರೆ ಗುಜರಾತ್ ಹೋಗಿ.
ಕರ್ನಾಟಕ ಬಗ್ಗೆನೇ ಮಾತಾಡೋಣ, ಒಂದ್ ನಿಮಿಷ ಮಾತಾಡಕ್ ಬಿಡ್ತಾ ಇಲ್ಲ ಸರ್ ರೀ, ಮಾತಾಡಕ್ ಒಂದ್ ನಿಮಿಷ ಮಾತಾಡಕ್ ಬಿಡಿ ಸರ್, ಮಾತಾಡಕ್ ಬಿಟ್ಟಿಲ್ಲ ನಾವು ನೋಡಿ, ನೀವು
ಮೇಡಮ್, 25 ಕೋಟಿ ಅಂದ್ರೆ ಕೊಟ್ಟಿದ್ದಾರೆ, ಅದನ್ನಾದ್ರೂ ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ನಾವು ಕರ್ನಾಟಕದ ಬಗ್ಗೆ ಮಾತಾಡಿ,
ಕೇಳಿದ್ರೆ ಕ್ವಶನ್ ಕೇಳಿದಿರಾ ರೀ, ಕ್ವಶನ್ ಕೇಳಿದ್ರೆ ಉತ್ತರ
ಎಸ್
ಕರ್ನಾಟಕಕ್ಕೆ ಏನು ಕೊಟ್ಟರು ಹೇಳಿ.
ಕೊಡದ ಬಿಡಿ, ಆಮೇಲೆ ಕೇಳಿಸ್ಕೊಂಡು ನೀವು ನೋಟ್ ಮಾಡ್ಕೊಳ್ಳಿ, ತಗೊಳ್ಳಿ, ಪೆನ್
ನೀವು ಉತ್ತರನೇ ಕೊಡೋದಲ್ಲ ನೀವು.
ಮೇಡಮ್, ಈಗ
ತಗೊಳ್ರಿ, ಮಾಡ್ಕೊಳ್ಳಿ, ಬರ್ಕೊಳ್ಳಿ.
ಈಗ
ನಾವು ರೀ ಅದಕ್ಕೆ ಸರ್ ನಾನು ಮಾತಾಡ್ತೀನಿ, ಒಂದ್ ನಿಮಿಷ ಮಾತಾಡಕ್ ಬಿಡಿ ಸರ್.
ಕರ್ನಾಟಕಕ್ಕೆ ಕೇಂದ್ರದಿಂದ ಅನ್ಯಾಯ ಆಗಿದೆ, ಅದೇ ರೀತಿ ನಿಮ್ಮ ಬಿಜೆಪಿ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ.
ಇಡೀ ನೀವಂತೂ ಕೇಳಿಸ್ಕೊಳ್ಳಲ್ಲ, ನೀವು ಕೇಳಿಸ್ಕೊಳ್ಳಲ್ಲ, ನಾವು ವ್ಯೂವರ್ಸ್ಗೆ ಹೇಳ್ತೀನಿ ನೋಡಿ.
ಖಂಡಿತ ಖಂಡಿತ ಮೇಡಮ್.
10 ವರ್ಷದ ಹಿಂದೆ 74 ಏರ್ಪೋರ್ಟ್ ಇತ್ತು, ಇವತ್ತು 154 ಏರ್ಪೋರ್ಟ್ ಇದೆ.
ರೇ ಕರ್ನಾಟಕ ಎಷ್ಟು ಬಂತ ಹೇಳ್ರಿ ನೀವು.
7 IIM ಇತ್ತು, 23 IIM ಇದೆ ಇವತ್ತು.
ಅಲ್ಲ ರೇ, ನಮ್ಮ ತೆರಿಗೆ 4,50,000 ಕೋಟಿ ರೂಪಾಯಿ ತೆರಿಗೆ ಹೋಗುತ್ತೆ, ವಾಪಸ್ 60,000 ಕೋಟಿ ಬರುತ್ತೆ.
ನಾಚಿಕೆ ಆಗಲ್ಲ ನಿಮ್ಗೆ? ನಾಚಿಕೆ ರೀ, ಮಾತಾಡಕ್ ಬಿಡಲ್ಲ ರೀ ಇವರು ನಿಮ್ಗೆ.
ನಾಚಿಕೆ ಆಗಲ್ಲ ಬಿಜೆಪಿ ಅಕ್ರಮ ಸಂಸದರಿಗೆ?
ಮೇಡಮ್ ಸರ್ ಅವ್ರು ಲಿಸ್ಟ್
ಅಲ್ಲ, ನೀವು ನಾಟಕ ಮಾಡಕ್ ಬಂದಿದ್ದೀರಾ?
ನೀವು ಬಾಯಿ ಜೋರಿದೆ ಅಂತೇಳಿ ನಾವು
ಕೊಡ್ತಾ ಇದಾರೆ ಸರ್, ಲಿಸ್ಟ್ ಕೊಡ್ತಾ ಇದಾರೆ,
ಹೇಳಿ, ಉತ್ತರ ಕೊಡಿ ನೀವು.
ರೀ.
ಲಿಸ್ಟ್ ಕೊಡ್ತಾ ಇದಾರೆ ಸರ್ ಅವ್ರದ್ದು ಅಭಿವೃದ್ಧಿದು.
ಏನ್ ಗೊತ್ತಾ, ಒಂದ್ ನಿಮಿಷ,
ಎಲ್ಲಿ ಅಭಿವೃದ್ಧಿ? 60,000 ಕೋಟಿ ಮಾತ್ರ ಬರುತ್ತೆ, ಮಿಕ್ಕಿ ತೆರಿಗೆ ಯಾಕೆ ಬರ್ತಾ ಇಲ್ಲ?
ನಾವು ಹೇಳಿದ್ದು ಜನರಿಗೆ ಅರ್ಥ ಆಗ್ಬಾರ್ದು ಅಂತ ಅವರಿಗೆ ಅಷ್ಟೇ, ಇನ್ನೇನಿಲ್ಲ.
ತೆರಿಗೆ ಪಾಲು ಎಲ್ಲಿ? ಅನುದಾನ ಎಲ್ಲಿ?
ಇವ್ರ ಹತ್ರ ಬರೀ ರೀ, ಇದು
ಕರೆಕ್ಟ್.
15ನೇ ಹಣಕಾಸಿನ ಆಯೋಗದ ದುಡ್ಡೆಲ್ಲಿ?
ಚುನಾವಣಾ ಭಾಷಣ ಇಲ್ಲ ರೀ, ಚುನಾವಣಾ ಭಾಷಣ ಮಾಡ್ತೀರಲ್ಲ ನೀವು ರೀ.
ರಾಜ್ಯದ ದುಡ್ಡೆಲ್ಲಿ?
ಒಂದ್ ನಿಮಿಷ ಮಾತಾಡ್ತಿದ್ರಲ್ರಿ, ರೀ
ಬಿಜೆಪಿ ಅವ್ರು ತಿಂದು ತೇಗಿಂತ ಕೊಟ್ಟದು.
ಮೇಡಮ್ ಹೇಳ್ತಾ ಇದ್ರೆ ಜನರಿಗೆ ಕೇಳಿಸ್ತಾ ಇಲ್ಲ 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 ಮೇಡಮ್, ಮೇಡಮ್ ಒಂದು ಇಲ್ಲ ಇಲ್ಲ ಖಂಡಿತ
ನೀವೇ ಮಾತಾಡ್ರಿ, ನಾವು ಮಾತಾಡಕ್ ಬಿಡಲ್ಲ ಅಂದ್ರೆ ಇನ್ನೇನ್ ಮಾಡೋಣ ರೀ?
ಉತ್ತರ ಕೊಡಕ್ಕೆ ಹೇಳ್ರಿ ಇದಕ್ಕೆ.
ಪ್ರಶ್ನೆ ಕೇಳ್ತೀರ, ಉತ್ತರ
ಖಂಡಿತ ಒಂದು
ಉತ್ತರ ಕೊಡಿ,
ಕೊಡಲ್ಲ.
ಇಲ್ಲ ಇಲ್ಲ ಅವ್ರು
ನಾನು ಹೇಳ್ತಾ ಇದ್ದೀನಿ
ಧೈರ್ಯವಾಗಿ ಉತ್ತರ ಕೊಡಿ ಇದಕ್ಕೆ, ಧೈರ್ಯವಾಗಿ ಉತ್ತರ ಕೊಡಿ
ಹೇಳ್ತಾ ಇದಾರೆ.
ಇಡೀ, ನಾನು ನಿಮಗೆ ಉತ್ತರ ಕೊಡಲ್ಲ ರೀ, ವ್ಯೂವರ್ಸ್ಗೆ ಉತ್ತರ
ಇದಕ್ಕೆ, ಧೈರ್ಯವಾಗಿ ಉತ್ತರ ಕೊಡಿ.
Yes yes yes
ಮೋದಿ ಅವರು ನಿಮ್ಮನ್ನ ನೋಡ್ತಾ ಇಲ್ಲ, ನಿಮ್ಮನ್ನ.
ನಾನು ಹೇಳೋದಿಷ್ಟೇ,
yes, okay okay, last reaction madam, last reaction. Okay,
ನಾವು ತೆರಿಗೆ, ನಾವು ಸುರ್ಜೇವಾಲಾ ಅವರು ಇಲ್ಲಿಗೆ ಬಂದು, ನಾನು ಹೇಳುದಿಷ್ಟೇ, ಸುರ್ಜೇವಾಲಾ ಅವ್ರನ್ನ ಮನ ಒಲ್ಸಕ್ಕೋಸ್ಕರ, ಕಾಂಗ್ರೆಸ್ನ ಇವರದೇ ಪಕ್ಷದ ಶಾಸಕರ ಮನ ಒಲ್ಸಕ್ಕೋಸ್ಕರ 50 ಕೋಟಿ ಅಂತ
ಅಲ್ಲ ನೀವು ಹೋರಾಟ ಮಾಡ್ತೀರಾ ಈಗ ಹಾಗಾದ್ರೆ? ಓಕೆ
ಬಿಜೆಪಿ ಶಾಸಕರು 25 ಕೋಟಿ ಬಿಟ್ವ ನಾವು?
ಹೇಳ್ತಾರೆ, 25 ಕೋಟಿ ನೋಡಿ ಹೇಳುದಿಷ್ಟೇ,
ಬಿಜೆಪಿ ಶಾಸಕರು 25 ಕೋಟಿ ಬಿಟ್ಟು
ಸರ್ ಸರ್ ಉತ್ತರ ಕೊಡ್ತಾ ಇದ್ದಾರೆ.
ಯಾವುದೇ ಒಂದು ಅನುದಾನ 200, ಒಂದ್ ನಿಮಿಷ
ಯಾಕೆ? ಅಭಿವೃದ್ಧಿ ಮಾಡಕ್ಕೆ, ಅಭಿವೃದ್ಧಿ
ಓಕೆ
ಮಾತಾಡಕ್ ಬಿಡಲ್ಲ.
ಮಾಡಿ.
ಸರ್, last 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 reaction.
ನಾನು ಹೇಳುದಿಷ್ಟೇ, ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು.
Okay
ಇದು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ವ ಯಾವುದೋ ಅಭಿವೃದ್ಧಿ ಬಗ್ಗೆ ಯೋಚನೆ ಇಲ್ಲ, ಜ್ವಲಂತ ಸಮಸ್ಯೆಗಳ ಬಗ್ಗೆ ಅವರಿಗೆ ಅವಶ್ಯಕತೆ ಇಲ್ಲ, ರೈತರ ಬಗ್ಗೆ ಯೋಚನೆನೇ ಬೇಕಾಗಿಲ್ಲ.
okay,
BJP ಶಾಸಕರು ಬಂದು ಕೆಲಸ ಮಾಡಿ,
ನಾವು ಕೊಡ್ತಾ ಇರುವ 4,000 ರೂಪಾಯಿ ಕೋಟಿನೂ, 4,000 ರೂಪಾಯಿ ದುಡ್ಡನ್ನು ಅದನ್ನು ಸ್ಟಾಪ್ ಮಾಡಿದ್ದಾರೆ.
ಕೇಂದ್ರ ಸರ್ಕಾರದ ತಾರತಮ್ಯ ವಿರುದ್ಧ ಹೋರಾಟ ಮಾಡಿ.
ಅಥವಾ ಒಂದ್ ನಿಮಿಷ, ನಾವು ಕೊಡ್ತಾ ಇದ್ದ ಒಂದು ಯೋಜನೆಗಳು, ಒಂದೇ ಒಂದು
ಬಿಜೆಪಿಯ ಸಂಸದರು ಕೇಂದ್ರ ಸರ್ಕಾರದ ತಾರತಮ್ಯ ವಿರುದ್ಧ
yes
ಯೋಜನೆಗಳಿಗೆ
ಹೋರಾಟ ಮಾಡಿ,
madam, okay,
ಮಾತೆತ್ತಿದ್ರೆ ಒಂದೇ ಒಂದು ಶಂಕುಸ್ಥಾಪನೆ ನಾವು ನೋಡಿಲ್ಲ.
ತೆರಿಗೆ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ
ಅಭಿವೃದ್ಧಿ ಹೌದು,
ನಾನು ಹೇಳುದಿಷ್ಟೇ, ಅಭಿವೃದ್ಧಿಯ ಒಂದು ಶಂಕುಸ್ಥಾಪನೆ ನಾವು ಕೇಳಲೇ ಇಲ್ಲ.
ಬಿಜೆಪಿ ಶಾಸಕರು.
ಮಾನ್ಯ ಸಿದ್ದರಾಮಯ್ಯನವರಿಗೆ ಈ ಮೂಲಕ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ನೀವು ಯಾವತ್ತೂ ಸಮಪಾಲು ಸಮಬಾಳು ಅಂತ ಹೇಳ್ತೀರಾ. 224 ಕ್ಷೇತ್ರನು ನಿಮ್ಮದೇ ಇರೋದ್ರಿಂದ ಎಲ್ರಿಗೂ ಒಂದೇ ರೀತಿ ಇದನ್ನು ಕೊಡಿ.
ಕರೆಕ್ಟ್,
ಒಬ್ಬರಿಗೆ 0 ಇದು ಕೊಟ್ಟು ಒಬ್ಬರಿಗೆ 50 ಕೋಟಿ ಕೊಡಬೇಡಿ.
ಇಷ್ಟು ಕೇಳುವಂತಹ ಬಿಜೆಪಿ ನಾಯಕರುಗಳು ಕೇಂದ್ರದಲ್ಲಿ ಆಗ್ತಾರ ಅನ್ಯಾಯವನ್ನು ಕೂಡ ಕೇಳಬೇಕು,
ನಾನು ಹೇಳೋದಿಷ್ಟೇ, ಯಾವುದೇ ಕ್ಷೇತ್ರದ ಅಭಿವೃದ್ಧಿ ನಮ್ಮ
ಪ್ರಶ್ನೆ ಮಾಡ್ಬೋದು ಹೌದು
ಪ್ರಶ್ನೆ ಮಾಡ್ಬೇಕು, ಕೇಳ ತರಬೇಕು, ದುಡ್ಡು
ಕೇಳಿ ನೀವು,
ಮೇಡಮ್.
ತರಬೇಕು.
ಮೇಡಮ್ ಈಗ ಅವ್ರು last reaction
ನಾವು ಕೇಳಲ್ಲ ಅಂತ ಹೇಳ್ಬೇಡ.
11,400 15ನೇ ಹಣಕಾಸಿನ
madam, last reaction
ಲಾಸ್ಟ್ ರಿಯಾಕ್ಷನ್ ನಾನು
ಆಯೋಗದ
sir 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 sir
ಹೇಳೋದಷ್ಟೇ, ನಾನು ಯಾವತ್ತಿದ್ರು
11,495 ಕೋಟಿ ರೂಪಾಯಿ ತರಬೇಕು.
ಈಗ ಅದು 25 ಕೋಟಿ.
ನರೇಂದ್ರ ಮೋದಿ ಅವರು ಯಾವತ್ತಿದ್ರು ನಾನು ಹೇಳೋದಿಷ್ಟೇ, ಮತ್ತೊಮ್ಮೆ ಈ ವಾಹಿನಿ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಅವ್ರು ಯಾವತ್ತಿದ್ರು ಸಬ್ಕೆ ಸಾಥ್ ಸಬ್ಕ ವಿಕಾಸ್ ಸಬ್ಕ
Okay okay madam, okay
ಸಬ್ ಅಂದ್ರೆ ಯಾರ್ರೀ?
ವಿಶ್ವಾಸ್ ಸಬ್ಕ ಪ್ರವಾಸ್, ಈ
ಅದಾನಿ ಅಂಬಾನಿನ?
ಸರ್ ಈಗ 25 ಕೋಟಿ,
ತರ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಮಾಡಲ್ಲ,
ಓನ್ಲಿ ಅಂಬಾನಿ ಅದಾನಿಗೆ ಸಾಥ್,
25 ಕೋಟಿ ಸರ್,
ಅಪೀಸ್ಮೆಂಟ್ ಪಾಲಿಟಿಕ್ಸ್ ಮಾಡಲ್ಲ ರೀ ಅವರು.
ಅದಾನಿ ಅಂಬಾನಿಗೆ
25 ಕೋಟಿ.
ನಾನು ಹೇಳೋದಿಷ್ಟೇ.
ಸಾಥ್, ಅದಾನಿ ಅಂಬಾನಿ ಕಾ ವಿಕಾಸ್, ಜನಕ ಸರ್ವನಾಶ
ಸರ್ ಈಗ ಓಕೆ ಮೇಡಮ್ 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 ಒಂದೇ ನಿಮಿಷ ಅವ್ರು ತಗೊಂಡ್ಬಿಡ್ತೇನೆ ಸರ್.
ನಾನು
ಸರ್ ಈಗ
ಮಾಡ್ತಾರೆ ನೀವು.
ಇಲ್ಲ ರೀ, ನಾನು ಹೇಳೋದಿಷ್ಟೇ ಸರ್, ಎಲ್ಲರಿಗೂ ಸಮಪಾಲು
25 ಕೋಟಿ, 25 ಕೋಟಿ ಲಾಸ್ಟ್ ಹೆಂಗೆ ಅದು ಜಾಸ್ತಿ ಜಾಸ್ತಿ
ನೋಡ್ರಿ, ಅವರದು
ಸಮಪಾಲು ಅಂತ
ಜಾಸ್ತಿ ಆಗುತ್ತಾ ಅದು?
ಮೊದಲು ಖರ್ಚು ಮಾಡ್ಲಿ,
ಹೇಳ್ತೀರಾ, ಎಲ್ಲರಿಗೂ 50 ಕೋಟಿ
Okay
ಯೋಜನೆ ಮಾಡ್ಲಿ,
ಕೊಡಿ,
okay sir,
ಮಂತ್ರಿಗಳನ್ನ ಮೀಟ್ ಮಾಡ್ಲಿ, ಶಾಸಕರು ಬಿಜೆಪಿ ಶಾಸಕರು ಕೆಲಸ ಮಾಡಲ್ಲ.
ಎಲ್ಲರಿಗೂ 50 ಕೋಟಿ ಬೇಕು ಸರ್.
yes yes ಖಂಡಿತ.